Hey, happy birthday to you. ಹಾ, happy birthday.
ಈ ವರ್ಷ ಎಲ್ಲ ಒಳ್ಳೇದಾಗ್ಲಿ.
ಕುಮಾರ್ ಬಂದಾಗ ಸ್ಟಾಪ್ ಮಾಡ್ತೀರ.
Super bro, super bro, super good game. ಹೊಡಿ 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 ಹೊಡಿ. ಶಿವಕುಮಾರ್ ಎರಡು ಅವರ್ ಆಯ್ತು. ಶೌರಿಂಗೆ ವಾಶ್ ತಕೊಡೋಣ ಅಂತ.
ನಿಮ್ಮ ಅಪ್ಪನ ನಂಬರ್ ಕೊಡು, ಲಿಂಕ್ ಕಳಿಸ್ತೀನಿ.
ವಿಡಿಯೋ ಲಿಂಕ್ ನೋಡಿ ನಿಮ್ಮ ಮಗ ವಾಶ್. ನಮ್ಮ ಫೇಮಸ್ ತಾತನ ಹತ್ರ ಒಂದು ಇಪ್ಪತ್ತು ಮಸಾಲೆ ತಿನ್ನೋಣ ಅಂತ ಬಂದಿದ್ವಿ. Hi guys, Welcome back to Saga ಸ್ಟೋರಿಯ ಹೊಸ ಹೊಸ vlog.
Welcome back. Day two in resort.
Yes, day two ಈಗ ಶುರುವಾಗಿದೆ.
ಎಸ್.
ಎದ್ದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀವಿ.
ನಿನ್ನೆ ವ್ಲಾಗ್ ಅರ್ಧಕ್ಕೆ ನಿಲ್ಸ್ಬಿಟ್ಟಿದೀವಿ. ಇನ್ನೇನು ಆಮೇಲೆ ಫುಲ್ಲು ಮ್ಯೂಸಿಕ್ ಹಾಕ್ಬಿಟ್ಟಿದ್ರು, ಮ್ಯೂಸಿಕಲ್ಲಿ ಕ್ಯಾಪ್ಚರ್ ಮಾಡಿದ್ರು, ನಾವು ಹಾಕೋಕ್ಕಾಗಲ್ಲ.
ಆಮೇಲೆ ಬ್ಯುಸಿ ಆಗೋದ್ವಿ.
ಸೊ ಅದಾದ್ಮೇಲೆ ಊಟ ಮಾಡಿ ಮಲ್ಗೋದೇ ಆಯಿತು.
ಸೊ
ಆ್ಯಂಡ್ ಇವತ್ತು ಫ್ರೆಶ್ ಆಗಿ ಎದ್ದು ತಿಂಡಿ ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಚೆನ್ನಾಗಿದೆ.
ಆಹಾ, ಅಂತ ಬ್ರೀಸ್. ನೆನ್ನೆ ಸ್ವಿಮ್ಮಿಂಗ್ ಪೂಲ್ ಆಟ ಆಡೋಕ್ಕೆ ಮೂಗ್ ಕಟ್ಕೊಬಿಟ್ಟಿದೆ. ಶೀತ ಆಗಿಲ್ಲ, ಮೂಗ್ ಕಟ್ಕೊಂಡಿದ್ದೆ.
ನಂಗೆ ಕಾಲು ನೋವು ಆಗ್ಬಿಟ್ಟಿದೆ, ಏಟ್ ಮಾಡ್ಕೊಬಿಟ್ಟೆ ಸರಿಯಾಗಿ ಕಾಲ್.
ಹತ್ತಕ್ಕೆ ಹೋಗಿ ಏಟ್ ಮಾಡ್ಕೊಂಡ್ಲು, ಅಂದ್ರೆ ಸ್ವಲ್ಪ ಏಟಾಯ್ತು ಅಷ್ಟೇ. ಇವಾಗ
ಆ್ಯಂಡ್ ಇವತ್ತು ಶೌರಿನ್ ಬರ್ಡೇ. ಇದು ಶೌರಿನ್ ಬರ್ಡೇ ವ್ಲಾಗ್.
ಶೌರ್ಯ ನಾವು ಬರ್ತ್ಡೇ ವ್ಲಾಗ್. ಏನ್ ಮಾಡ್ತಾನೆ ಗೊತ್ತಾ ಬರ್ತ್ಡೇ ಬಾಯ್?
ಅಲ್ಲಿ ಫುಲ್ ಬಿಸಿ.
ತುಮ್ ಪ್ಯಾರ್ ಕರ್ತಿ ನೈ ಕರ್ತಿ. Happy birthday to you. Wish ಮಾಡ್ಬಿಡಿ ಗೈಸ್ ಶೌರಿಂಗೆ ಹ್ಯಾಪಿ ಬರ್ಡೇ ಅಂತ, ಎಲ್ಲ ಒಳ್ಳೇದಾಗ್ಲಿ ಅಂತ.
ನಾವೇನು ಇನ್ನು ಸೆಲೆಬ್ರೇಷನ್ ಎಲ್ಲ ಮಾಡಿಲ್ಲ. ಸೊ ಎಲ್ಲ ಇವತ್ತು ಇವತ್ತಿರುತ್ತೆ.
ಸೊ ಈಗ ಬ್ರೇಕ್ಫಾಸ್ಟ್ ಮಾಡಕ್ ಹೋಗ್ಬೇಕು. ಎಲ್ಲ ಬಂದವರೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಚೆಕ್ಔಟ್ ಆಗ್ತವ್ರೆ.
ಏನೇನಿದೆ ಬ್ರೇಕ್ಫಾಸ್ಟು?
ನಾವು ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊತ್ತಿಗೆ ಚೆಕ್ಔಟ್ ಆಗಬೇಕು. ನೆನ್ನೆ ಫುಲ್ಲು ತೋರಿಸಿದ್ವಲ್ಲ, ಎಲ್ಲ ಚೆಕ್ಔಟ್ ಆಗ್ತಾರೆ.
ಹಾ, ನೆನ್ನೆ ನಮಗೆ ಕ್ಯಾಂಪ್ ಫೈರ್ ಹತ್ರ ನಾವು ರೂಮಲ್ಲಿ ಸ್ಪೀಕರ್ ತಂದಿದ್ವಿ, ಅದು ಹಾಕೊಂಡು ಹಾಡು ಹಾಕೊಂಡು ಡ್ಯಾನ್ಸ್ ಮಾಡಿದಾಗಿದೆ. ನಮ್ಗೆ ಜಾಗನೇ ಇಲ್ಲ ಅಲ್ಲಿ.
ಎಲ್ಲ ಇವರೇ ಆಕ್ಯುಪೈ ಮಾಡ್ಕೊಬಿಟ್ಟಿದ್ರು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡುವ ಬನ್ನಿ. ಗಾಯ್ಸ್, ಎಂತ ಗೊತ್ತುಂಟಾ, ಬ್ರೇಕ್ಫಾಸ್ಟ್ಗೆ ನನ್ನ ಫೇವ್ರೇಟು ರವೆ ಇಡ್ಲಿ ಮಾಡಿದ್ದಾರೆ. ರಕ್ಷಿತನ್ ಥರ ಮಾತಾಡಕ್ ಟ್ರೈ ಮಾಡಿದೆ ಮಗ, ಬಿಗ್ ಬಾಸ್ ರಕ್ಷಿತಾ. ಅದೆಂತ ಗೊತ್ತುಂಟಾ, ಒಂದು ರೇಸು ಕಂಬುಳ ಕಂಬುಳ ಗೊತ್ತಲ್ಲ ನಿಮಗೆ. ಗೈಸ್, ಬ್ರೇಕ್ಫಾಸ್ಟ್ಗೆ ರವೆ ಇಡ್ಲಿ, ವಾಂಗಿಬಾತ್ ಆ್ಯಂಡ್ ಶಾವಿಗೆ ಉಪ್ಪಿಟ್ಟು, ವಡೆ, ರವೆ ಉಪ್ಪಿಟ್ಟು, ಕೇಸರಿ ಬಾತು ಆಲ್ಮೋಸ್ಟ್ ಖಾಲಿ ಮಾಡಿದ್ದಾರೆ. ಯಪ್ಪ, ಕೇಸರಿ ಬಾತು ಅಷ್ಟೊಂದು ಪ್ರಿಯರಿದ್ದಾರೆ ಇದಕ್ಕೆ. ಓಹೋ, ಮೊಟ್ಟೆ ಇಷ್ಟೊಂದಿತ್ತು ಆವಾಗಲೇ, ಇವಾಗ ಐದೇ ಐದಿದೆ. ಬ್ರೆಡ್ ಇತ್ತು, ಎಲ್ಲ ಖಾಲಿ. ಅಯ್ಯೋ, ಕಾಫಿ ಟೀ ಉಂಟು. ಹಾ, ಇಷ್ಟು ನಮ್ಮ ಇವಾಗ ಬ್ರೇಕ್ಫಾಸ್ಟ್ ಕತೆ. ನಾನು ಇಡ್ಲಿ ಹಾಕೊಂಡಿದ್ದೀನಿ, ದೋಸೆ ಉಂಟಾ? ಎಂತ ಗೊತ್ತುಂಟಾ ಗೈಸ್?
ಸುಮ್ಮನೆ ಇದ್ಬಿಡು. ಬೆಳಗ್ ಬೆಳಗ್ಗೆನೆ ಉದ್ದ ಬದೇನೆ ಹುಚ್ಚಿಡಿಸ್ತಾವ್.
ಏ ಶೌರಿಗೆ happy birthday Shaurya, happy birthday, happy birthday.
ಏ ಕೈ ಕೈ ಕೊಡು, ಕೈ ಕೊಡು, ಕೈ ಕೊಡು. Happy happy birthday to you, may the good God bless you.
ಎಲ್ಲ
ನೋಡಿ ಗೈಸ್, ಆಗ್ಲೇ ಬಂದು ತಿಂತಾಳೆ ಸೈಲೆಂಟ್ ಆಗಿ ಇವಳು. ಯಾರಮ್ಮ ಫ್ಯಾನು? Full fans.
ಇವರು ರಂಜಿತಕ್ಕ ಅವರ ದೊಡ್ಡಮ್ಮನ ಮಕ್ಕಳು.
ಅಯ್ಯೋ ಛೇ, ನಮ್ ಕಾನ್ಸ್ಪಿರಸಿನೇ ಫಾಲ್ಸ್, ಕಾನ್ಸ್ಪಿರಸಿನೇ ತಪ್ಪಾಗೋಯ್ತು.
ಹೌದಲ್ಲ, ರಂಜಿತ್ ಅಕ್ಕ ದೊಡ್ಡಮ್ಮನ ಮಕ್ಕಳು ಚಿಕ್ಕವನ ಮಕ್ಕಳು ಎಲ್ಲ ಕಡೆ ಸಿಗ್ತಾರಲ್ಲಮ್ಮ ನಮ್ಗೆ. ಗೈಸ್, ತಿಂಡಿಗೆ ತಡವಾಗಿ ಬೈದಾರೆ ಇವರು, ಉದಯ್ ಮತ್ತೆ ಶಿವಕುಮಾರ್ ಕಳ್ರು. ಕೈಯಲ್ಲಿ ತಿನ್ನ ಆಯ್ತಿಲ್ಲ, ಸ್ಪೂನ್ ಶಾಕಿ ಮಾಡಬೇಡ,
ಏನ್ ಮಾಡಿದ್ರು?
ಕೈಯಲ್ಲಿ ತಿನ್ನ. ಗೈಸ್, ತಿಂದಿದ್ನ ಈ ತರ ಕರಗಿಸ್ತಾ ಇದಾರೆ ನೋಡಿ, ನಿನ್ನೆಯಿಂದ ಬಿಡ್ತಾ ಇಲ್ಲ. ಏಯ್ super bro, super bro, super, good game. ವಾಡ್ನಿ ಕಾಲ್ ಮಾಡ್ತಾಳ ಕಣೆ ಈಗ ನನ್ಗೆ, ಇರೋ ಕೋಪ ಇಲ್ಲೇನು?
ಎಡದ ಕೈಯಲ್ಲಿ
ಐ ಹೊಡಿ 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 ಹೊಡಿ, ಅಳ್ಳಾಡ್ತಾ ಇಲ್ಲ ಶಿವಕುಮಾರ್. ಏ good game, good game, good game, good game, good game, good game, good game. ಹತ್ತು ಹತ್ತು. ಹಾ, ಬರ್ತಡೇ ಬಾಯ್ ನಾವು ಗೂಳಿಗೆ ಹಚ್ಚಿದೀವಿ. ಹಾ ಅಣ್ಣ, ಎತ್ತು ಬಿಸಾಕ್ಬೇಕು ಹಂಗೆ ಆಚೆಗೆ, ರೆಸಾರ್ಟಿಂದ ಆಚೆಗೆ ಎಸಿಬೇಕು. ಏಯ್ ಪ್ರೇಕ್ಷಕರು ನೋಡ್ತಾವ್ರೆ. ಊರೇ ಹೋರಾಡಲಿ ನನ್ನ ನೆಮ್ಮದಿಗೆ ಭಂಗವಿಲ್ಲ. ಹಿಡಿಬೇಕು ಹಿಡಿಬೇಕು ಹಿಡಿಬೇಕು.
ಶಿವಕುಮಾರ್ ನಂದು ಹೊಡ್ಕಂಡ
ಲ ಬುಡ ಓಲಿ, ಎಷ್ಟ್ಗೆ ಎಷ್ಟು ಹೊಡ್ತೀಯೋ.
ನಾವು ಹೊಡೆದು ಎದ್ದೇಳಿಸ್ತಾ ಇದ್ನ.
ಗೈಸ್, ನಾನು ರಾಣಿ ಹೊಡೆದೀನಿ ನೋಡಿ, ಇವ್ರು ಯಾರು ಹೊಡೆದಿಲ್ಲ.
ಏ ಎದ್ದೇಳ
ರಾಣಿ ನನಗೆ
ಎದ್ದೇಳ ನೀನು. ಅಯ್ಯೋ ಅಯ್ಯೋ
ಇಟ್ಕೊಂಡಿರೋದು ಐದಕ್ಕೆ, ಹೊಡೆದಿರೋ ಐದಕ್ಕೆ.
ನಂದಲ್ಲ
ಇದು ಹೋಗಲ್ಲ ಗೈಸ್. ನಾವು it's checkout time,
ಆಯ್ತು, ನೀನ್ ಬಾಕು.
ಚೆಕ್ಔಟ್ ಮಾಡ್ತಾ ಇದೀವಿ.
checkout ಆಗ್ತಿದೀವಿ. ತಗೊಳ್ಳಿ ಬೇಕು.
ಅಯ್ಯೋ ಅಯ್ಯಬ್ಬಾ.
ಆಯ್ ಬಾ. ಉಯ್.
ಭಾರ ಐತೆ ಹಿಡ್ಕೊ.
ಶಿವಕುಮಾರ್ ಉದಯ್ ಅವ್ರು ಇನ್ನೂ ಬಂದಿಲ್ಲ ಆಚೆಗೆ. ಉದಯ್ ಸ್ನಾನ ಮಾಡೋಕ್ಕೋಗಿ ಮೂರು ಅವರ್ ಆಯಿತು, ಇನ್ನೂ ಸ್ನಾನ ಮಾಡ್ತಾನೆ ಅವನೇ ಗೈಸ್.
ಓ, ಇನ್ನ ಅವನ್ ಪಾರ ಐತೆ.
ಹಾಂ, ನಾವು ಸದ್ಯಕ್ಕೆ ನಾವು ಲಗೇಜ್ ಹಾಕ್ತಾ ಇದೀವಿ ಕಾರಿಗೆ, ಹೊರಡೋ ಸಮಯ.
ಇನ್ನೇನ್ ಬೇಡ ಅಲ್ಲಿ, ಇನ್ನೇ ಅವನ್ ಮಾತ್ರ ಇದೆ ಅನ್ಸುತ್ತೆ.
ಬರ್ತಾರೆ ಬಾಯ್.
ನಂಗೆ ಅನ್ಸ್ತಾನೆ ಇಲ್ಲ.
ಇನ್ನೇನು ನಿಮ್ ಶಾಲು ಶಾಲು ಹಾಕಿ ಪಟಾಕಿ ಹೊಡಿಬೇಕಿತ್ತು ಈಗ.
ನೆನ್ನೆನೆ ಹೊರಟ್ಬಿಟ್ಟಿದೀವಲ್ಲ ಅದಕ್ಕೆ. ಸನ್ಮಾನ ಮಾಡೋಣಮ್ಮ ಇವತ್ತು, ಸನ್ಮಾನ.
ಹ್ಮ್ ಸಾಧನೆ ತೋರಿದೆ ನಿಮಗೆಲ್ಲ.
ಸನ್ಮಾನ
ನಾನೊಂದು ಇಪ್ಪತ್ತಾರು ವರ್ಷದ ಎಳೆ ಮಗಿ ಮದುವೆ ಆಗ್ಬಿಟ್ಟಿದ್ದೀನಿ ಗೈಸ್.
ಏನೇನೋ
ಏನ್ ಕಂಡ್ರು ಆಟ ಆಡ್ಬೇಕು ಅಂತಾಳೆ, ನಮ್ಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ. ಹಾಂ ಕಮಾನ್ ಕಮಾನ್, ತಿರುಗಿ ಹೋಗ್ಬಿಡು, ಒಳ್ಳೆ ರೀತಿ ಬಿಡ್ಕೋಬೇಕು ನಿನಗೆ ಹಂಗೆ.
ತಾಳೆ.
ಏನಾರು ಕೆಲಸ ಹೇಳು, ಕಾಲು ನೋಯ್ತೈತೆ ಅಂತಾಳೆ. ಹಿಂಗಾಗಿ ಆಟ ಆಡೋನು ಆಟ ಆಡ್ತಾಳೆ, ದಿನವೆಲ್ಲ ಆಟ ಆಡ್ತಾಳೆ.
ಅಮ್ಮ ಅಮ್ಮ ಬೆಳಗ್ಗೆಯಿಂದ ಯಾಕೋ ಕಾಲ್ ನೋಯ್ತೈತೆ.
ನೋಡಿ ಎಳೆ ಮಗಿ ಹೆಂಗೈತೆ, ಇಷ್ಟು ಇಷ್ಟು ದೊಡ್ಡದೈತಲ್ಲ ಗುರು ಎಳೆ ಮಗಿ ಇದು.
ನಿಂಗ್ ನಾನೇ ಅಲ್ವಾ ಮಗ್ಗಿ?
ನಿಜ ಗೈಸ್, ನಾವೀಗ ಈ ಬ್ಲೂ ಲಗೂನ್ನ ಬೆಸ್ಟ್ ವ್ಯೂ ಅಲ್ಲಿದ್ದೀವಿ.
ಬಾರೋ ಬಾರೋ ನೀನ್. ಇನ್ನು ಮೇಲ್ಗಡೆ ಬೇಕು.
ನಿಮ್ಮ ಕ್ಯಾಮ್ರಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡಿ, ನಮ್ಮ ಕೆ ಆರ್ ಎಸ್ ಹೆಂಗೈತೆ.
ഞാനിവിടെ കേരളത്തിൽ വന്നിട്ട്
ಶಕೀಲಾ ಶಕೀಲಾ ಚೇಚಿ ಕಾಣಪೋಯ್. ಏಯ್ ಗೊತ್ತಾಗಲ್ಲೇನೋ, ಹೋಗ ಬಾಕ್ಲಕ್ಕ. ಇಲ್ಲಿಂದ ಡೈವ್ ಹೊಡಿತ್ಯಾ ಸರಿಯಾ? ಬರ್ತಾಡೆ ದಿನ dive.
ಹಾ Birthday die how come how how you expect?
ಓ ಹೊಸ ಹೊಸ ಬಟ್ಟೆ ಹಾಕಬೇಕು ತಾನೆ, ಚಂದ ಚಂದ ಶೆಟ್ಟಿ ಥರ.
ಚಂದನ್ ಶೆಟ್ಟಿ ಹೊಸ ಬಟ್ಟೆ, ಚಂದದ ಚಟ್ನಿ.
ಲೋ ಹಂಗೆ ಜಗಮಗ ಜಗಮಗ ಅಂತ ಇರ್ಬೇಕು ಬಟ್ಟೆಗಳು, ಆ ಥರ ಬಟ್ಟೆ ಹಾಕೋಬೇಕು.
ಎಲ್ಲ ಬೀಳು ಬೀಳ್ಬೇಕು.
ಟೈ ಇಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಡೈರೆಕ್ಟ್ ಆಗಿ.
ಹ್ಮ್ you don't want wife.
I want wife, but I don't want problems, I want wife.
ಇಲ್ಲಿಂದ ಬೀಳ್ಬೇಕು ಅಂತ ಅಂದ್ರೆ ಅಷ್ಟ್ ಮೇಲಿಂದ ಟ್ವೆಂಟಿ ಫೀಟ್ ಇರ್ಬೇಕದು.
ಹ್ಞೂ ಹ್ಞೂ ಹೌದು.
ಟ್ವೆಂಟಿ ಫೀಟ್ ಆಳ ಇರ್ಬೇಕು, ಅವಾಗ ಮಾತ್ರ ಬೀಳಕ್ ಸಾಧ್ಯ. ಇಲ್ಲದ್ರೆ ಪಡ್ಚ
ಅವಲ್ಲೋ ಬಿ ಲೋ ಬಿದ್ರು ಒಸಿ ಏಟಾಯ್ತದ ಗುರು.
ಪಡ್ಚ ಸತ್ತೆ ನೀನು. ಬರೀ ಹಸಿನ ಸಾಲಕ್ ಬಿದ್ರೆ
ಅಲ್ಲ ಟ್ವೆಂಟಿ ಫೀಟ್ ಇದ್ರೂ ಇಷ್ಟು ಹೈಟಿಂದ ಬಿದ್ದರೆ ನಾವು ಏಟಾಗುತ್ತೆ. ಪ್ರೊಫೆಷನಲ್ ಆಗಿ ಗೊತ್ತಿರ್ಬೇಕು ಬೀಳಕ್ಕೆ.
ಅದೇ ಹಿಂಗೆ ಬೀಳ್ಬೇಕು. ನೀನ್ ನಿನ್ನೆ ಬಿದ್ದಲ್ಲ, ಹಂಗ್ ಬಿದ್ರೆ it will be concrete.
ಏ ಯಾವ್ದೋ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ. ಏ ಇದ್ರ
ಏಯ್ ಊರ್ ಬಾಡೋ ಸುಮ್ನಿರೋ.
ಇಲ್ಲ, ಮಧ್ಯಾಹ್ನ ಡಿನ್ನರ್ ಹೋಗೋ ನೀನು, ಸುಮ್ಮನಿರಪ್ಪ ನೀನು ದಯವಿಟ್ಟು. ಮಧ್ಯಾಹ್ನ ಡಿನ್ನರ್
ಮಧ್ಯಾಹ್ನಕ್ಕೆ ಲಂಚು, ರಾತ್ರಿಗೆ ಡಿನ್ನರ್ ಎಲ್ಲ ಗೊತ್ತಾಗಲ್ಲ ನಿನಗೆ.
ಮಧ್ಯಾಹ್ನ ನೀನ್ ಹೇಳಿದ್ದು ಮಧ್ಯಾಹ್ನಕ್ಕೆ ಡಿನ್ನರ್ಗೆ ಹೋಗೋಣ ಅಂತ.
ಕಾಮನಾಯಕನಹಳ್ಳಿ ಸುಮ್ಮನೆ ನಿಂತ್ಕ.
ಮಧ್ಯಾಹ್ನಕ್ಕೆ ಡಿನ್ನರ್ಗೆ ಹೋಗೋಣ.
ಲೋ ಕಾಮನಾಯಕನಹಳ್ಳಿ ಹೆಂಗ್ ಆಡ್ತಾನಲ್ಲ ಇವನು. ಆ ಕಾಮ್ ಕಾಮನಾಯಕನಹಳ್ಳಿ ಕಾಮ್ ಬಿಡಪ್ಪ, ಹೋಗ್ಲಿ ಬಿಡ.
ಕಾಮ
ನಮ್ ಶಿವಕುಮಾರು ಎರಡು ಅವರ್ ಆಯ್ತು.
ಒಳ್ಳೆ ಕಾಯ್ತಲ್ಲ ಗಾಡಿಗೆ ಇಳಿಯಕ್ ಆಯ್ತಲ್ಲ.
ನಿಲ್ಸಿ ಬ್ರೋ,
ಎಷ್ಟೊತ್ತ ಬರೋದು?
ಇಳಿ
ಇದೇ ಬೇಕಾ?
ಏಯ್
ಏನಕ್ಕೆ ಅಷ್ಟೊತ್ತು ಮಾಡ್ದೆ?
ಇಳೀರಿ, ಇಲ್ಲಿಂದ ನಾವು ಹೋಗ್ತೀವ, ವಿಡಿಯೋ ಮಾಡ್ತೀವಿ.
ಹಾ ನಾ ಅಲ್ಲೆಲ್ಲ ಒಳಗ್ ಹೋಯ್ತಾ ಇದ್ದೆ.
ಅಷ್ಟೊತ್ತು ಏನಕ್ಕೆ ಮಾಡ್ದೆ?
ಏಯ್
Full terrain, full terrain.
ಇಳಿಯಲ್ಲ ಇಳಿಯೋ.
ಏ ಇಳೀರಿ,
ಕೈ ನೋವು ಬರುತ್ತೆ ಜಾಸ್ತಿ ಆಗ್ತದೆ.
ಸಾಕು ಬಿಡ, ನಾನು ಓಡಿಸ್ತೀನಿ ಒಂದ್ಸತಿ.
ಓ ಚಿನ್ನು ಕೈ ನೋವು.
ಅಕ್ಕನ್ ಕೊಡು, ಹೆಂಗ್ ಓಡಿಸ್ತಾ ನೋಡದ ಗಗನ, ನೀನ್ ಓಡಿಸ್ತಾ ನೋಡದ ಹೆಂಗೆ ಅಂತ.
ನೀವು ಕುತ್ಕೊಳ್ಳಿ.
ಲಗ್ ಬರೀ ಆಟಾಡಕ್ ಬರ್ಸೋದೇ ಆಯ್ತಲ್ಲ ನೀನು. ಆ, ಆ ಅಂತ ಎಲ್ಲದಕ್ಕೂ.
ಎಲ್ಲಿ ಹೆಂಗ್ ಬೀಳ್ತೀಯ?
ಇಲ್ಲಿ ಗೈಸ್ ನಾವು ಕಾರಣಾಂತರದಿಂದ ಹೊರಡೋದು ಲೇಟ್ ಆಯ್ತು. ನಮ್ಮ ಬರ್ತಡೇ ಬಾಯ್ ಕೊನೆಗೂ ಸ್ನಾನ ಮಾಡಿ ರೆಡಿ ಆಗ್ಬಿಟ್ಟ.
ಅಣ್ಣ ನೋಡಪ್ಪ, ಹ್ಯಾಪಿ ಬರ್ತ್ಡೇ.
ರವ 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 ರವ.
ಅಯ್ಯೋ
Happy birthday to
happy happy ಬಿಡು ಮಗ, happy happy ಬಿಡು.
ಲೈ, ಇದು ಯಾವ್ದ ಅಂಬರೀಷ್ ಡ್ರೆಸ್ಸು?
ಏ ಸಖತ್ತಾಗಿ ಕಾಣ್ತಿದೆ, ಚೆನ್ನಾಗಿದೆ.
ಲೈ ಲೈ, ಏನ್ ಧೈರ್ಯ ಮಾಡಿ ಹಾಕೊಂಡಿದೆ ಗುರು ವೈಟ್ ನಾಗ ಒಂಚೂರು.
ಸೇಮ್ ಪ್ಯಾಂಟ್ ಐತೆ ಗುರು ನನ್ನ ಹತ್ರ.
ಇದೇ ಅದನ್ನೇ ಕತ್ಕೊಂಡು ಮೊನ್ನೆ ಚನ್ನರಾಯಪಟ್ಟಣಕ್ಕೆ ಬಂದಾಗ.
ಹ್ಞೂ ಕಣ, ಅದನ್ನೇ ಕತ್ ನಿಜ ಹೇಳು.
ಯಪ್ಪಲು, ಎಷ್ಟ್ರೆ how much it is? Too much it.
I like red, it's so good.
It's very much red.
It's good, ತುಂಬಾ ಚೆನ್ನಾಗಿ ಕಾಣ್ತಿದೆ.
ಇಲ್ಲಿ ಇದು ಅದು ಮ್ಯಾಚ್ ಐತೈತೆ.
I wanted this red.
ಈ ರೆಡ್ ಈ ರೆಡ್ ಮ್ಯಾಚ್ ಐತೈತೆ.
ಏನದು ಸೌರಿಯಲ್ಲಿ?
ಮೂಕಾಣಲಿ
ಶೌರ್ಯ ಕಾಣ್ತಾ ಇಲ್ಲ ಬಿಡ ಇಲ್ಲ.
ಅವಳ ಹತ್ರ ಒಂದು ಕೂಳಿ ಇದೆ, ಕೂಳಿ ಸಿಕ್ಬೇಕಲ್ಲ ಗ್ವಾಡ್ದ
ಕೂಳಿ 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 ಎಲ್ಲ ಕಣೆ ಇದು.
ಗುದ್ರೆ.
ಕುದ್ರ. ಏ ಜಿಂಕ, ಏ ಜಿಂಕಲೇ ಜಿಂಕ.
ಹುಟ್ಟುಹಬ್ಬದ ಶುಭಾಶಯಗಳು.
ಜಿಂಕ.
Guys, finally we are leaving the resort. Finally ರೆಸಾರ್ಟ್ಗೆ ಬೇಜಾರಾಗುತ್ತೆ, ಇನ್ನೂ ಹೋಯ್ತಾನೆ ಇಲ್ವಲ್ಲ ಇವರು ಅಂತ ಅನ್ಸ್ ಅನ್ಸಿರ್ಬೋದು. ಬಟ್ ಕೊನೆಗೂ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಸೊ ನನ್ನ ಬರ್ತಡೇ ಸೆಲೆಬ್ರೇಟೇ ಮಾಡಿಲ್ಲ ಗೈಸ್.
ಹದಿನಾಲ್ಕು.
ಸಂಜೆ ಹೋಗಿ ಸೆಲೆಬ್ರೇಟ್ ಮಾಡ್ಬೇಕು.
ಸೆಲೆಬ್ರೇಟ್ ಮಾಡೋಕೆ ಸುಮ್ಮನೆ ಬಾಳ್ಗಾಡ್ಸ್ತಾ ಇದೀವಿ ಬರ್ತಡೇ ದಿನ ಒಂದು.
ಎಸ್, ನಾನು ನಿಮ್ಗೊಂದು ಫೋಟೋ ರಿವೀಲ್ ಮಾಡಬೇಕು.
ಯಾವ ಫೋಟೋ ಮಗ?
ಟಡನ್ ಟಡ.
ಏ, ಇದ್ಯಾವಾಗಾಯ್ತು?
ಸಚಿನ್ ಗಗನ್ ಪಾಪು ಆಗಿದೆ.
ಓ ಮೈ ಗಾಡ್, ಜನಕ್ಕೆ ಹೇಳೇ ಇಲ್ವಲ್ಲ ನಾವು. ನೋಡ್ಕೊಳ್ಳಿ ಗೈಸ್, ಹೆಂಗಿದೆ ಬಾಪು, ಚೆನ್ನಾಗಿದ್ಯಾ? <laughs> ಅಪ್ಪ, ಗೂಗಲ್ ಎಂತ ಗೂಗಲ್ ಗುರೋದು.
ಏನ್ ಗೊತ್ತಾ ಗೈಸ್, ಅದು ಏನೋ ಒಂದು ರೀಲ್ ಮಾಡ್ಬೇಕು ಅಂತ ನಂದು ಸಚಿನ್ ಫೋಟೋ, ನಾನ್ ಸಚಿನ್ ಎತ್ಕೊಂಡಿರೋ ತರ ಕನ್ವರ್ಟ್ ಮಾಡ್ಬೇಕು ಫೋಟೋನ ಅನ್ಬಿಟ್ಟು ಕೇಳಿದ್ದು. ಶೌರ್ಯ ಅದು ಏನೋ ಮಾಮ್ ಅಂಡ್ ಸನ್ ತರ ಫೋಟೋ ಕೊಡು ಅಂತ ಕಳ್ಸಿದ್ರೆ ಅದು ಇಬ್ರ ಮಧ್ಯೆ ಒಂದ್ ಮಗುನೇ ಹುಟ್ಟಾಕ್ಬಿಟ್ಟೈತೆ.
ಮೇಕರ್ ಲೈಕ್ ಮಾಮ ಅಂತ ಹಾಕಿದ್ದ. ಎಷ್ಟು ಈಸಿ ಮಗು ಮಾಡ್ಕೊಳ್ಳೋದು. ಅಯ್ಯೋ
ಮಗು ಮಾಡ್ಕೊಳ್ಳಿ ತಡ್ರಿ, ಮಾಡ್ಬಿಟ್ಟು ಕಳ್ಸ್ತೀನಿ ಫೋಟೋ ಕಳ್ಸಿರೋದು.
ಗೈಸ್, ಇವಾಗ ಮನೆಗೆ ಬಂದು ಫುಲ್ ರೆಸ್ಟ್ ಮಾಡಿ ರೆಡಿ ಆಗಿದೀವಿ ದೇವಸ್ಥಾನಕ್ಕೆ ಹೋಗಕ್ಕೆ. ಆ್ಯಂಡ್ ನಾನು ನನ್ನ ಮಕ್ಕಳಿಗೆ ನನ್ನ ಮಕ್ಕಳಿಗೋಸ್ಕರ ಕಾಫಿ ಮಾಡೋಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ನನ್ನ ಮಕ್ಕಳು ಇವರೇ ನೋಡಿ, ಶೌರ್ಯ ಇವನ್ ಬರ್ತಡೇ ಇವತ್ತು. ಹ್ಯಾಪಿ ಬರ್ತಡೇ ಮಗನೇ.
ಅಪ್ಪ ಏನೋ ಕೊಡ್ಸಪ್ಪ ನಂಗೆ.
ಮಾಡ್ತೀನಿ. ಇವನೊಬ್ಬ ಈಗ ಬಂದವನೆ, ಇವನು ಅವಾಗಿಂದ ಒಯ್ತೀನಿ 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 ಅಂತ ಇಲ್ಲೇ ಅವನೇ.
ವಿಮಾ ವಿಮಾದವ್ರು ಹಾಕ್ತಾರೆ ನಿನಗೆ.
ಅಲ್ಲಿ ಹೋಗಿ ಬರಸ್ಲ ಹಾಲು ಹೋಗ್ಬಿಡುತ್ತೆ.
ಸುಮ್ಮನೆ
ಗೈಸ್, ಮತ್ತೆ ಹೊಸ ಅವತಾರ, ಇನ್ನೊಂದು ಅವತಾರ ತಳಿದಾನೆ. ಹ್ಯಾಪಿ ಬರ್ಡೇ ಟು you. ಅದೇ
Humble politician Nagaraj.
No bro.
No growth.
ಬೆಳಗ್ಗೆ ಪ್ಯಾಂಟ್ಗೆ ಇನ್ನೊಂದು ಶರ್ಟ್ ಮ್ಯಾಚ್ ಮಾಡ್ಕೊಂಡು ಹಾಕೊಂಡವನೆ.
ಪೇಟೆ ಹಾಕ್ಬಿಟ್ರು ಒಂದು.
ಇವಳು ನೋಡಿ, ಹ್ಞೂ ಸಾಧನೆ ತೋರಿದೆ ನಿಮಗೆಲ್ಲ ಅಂತ.
ಏ ಸನ್ಮಾನ ಮಾಡೋಣ ಅಲ್ಲ, ಏನ್ ಗೊತ್ತಾ ಕಂಟೆಂಟ್?
ನನಗೆ ಟೈ ಇದು ಏನು ಏಜ್ ಆಯ್ತೈತೆ, ನನಗೆ ಇಲ್ಲಿ ದುಃಖ, ನಿಮ್ಗೆ ಇಲ್ಲಿ.
ಅದೇ ಸ್ಟಿಲ್ ಸಿಂಗಲ್ ಅಂತ ಟರ್ನಿಂಗ್ ಕತ್ತೆ ತರ ವಯಸ್ಸಾಗ್ತದೆ, ಸ್ಟಿಲ್ ಸಿಂಗಲ್ ಆಗಿರೋದು.
ಬಟ್ ಹಿಂಗ್ ಹಿಂಗೆ ಆಡ್ಕೋಬೋದ ಮಗ ನೀನ? ಯಾಕೆ ಆಡ್ಕತ್ತೀಯಮ್ಮ?
ದಿರನಾ ದಿರನಾ.
ಬೇಜಾರ ಮಾಡ್ಬಿಟ್ಲು ಪಾಪ ಬರ್ತಡೆ ದಿನ. ಇವನ್ಗೆ ಏನು ಅನಿಸುತ್ತಿಲ್ಲ, ನೀನು ಯಾಕೆ ಯೋಚನೆ ಮಾಡ್ತೀಯ ಮಗ?
ಹೌದು, ಅದು ನಿಜ.
ಹೆಂಗ್ ಕೂತ ನೋಡಿ ಚಿಕ್ಕ ಮಗಿನಾಗೆ. ಅಯ್ಯಯ್ಯೋ ಪಾಪು.
ನಡ್ರಲ್ಲ.
ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಫೈನಲಿ ಹುಟ್ಟುಹಬ್ಬ ದಿನ ದೇವರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ.
ಬಾರಲೇ ಬೇಗ ತಮ್ಡು. ಜೊತೆಗೆ ಇವನು ಕರ್ಕೋಗ್ತಿದ್ವಿ, because ಗಾಡಿ ಓಡಿಸೋರು ಯಾರು ಇಲ್ಲ ಅಂತ. ನಾವೀಗ ನಮ್ಮ ಶಿವನ್ ಕೈ ಮುಗಿಯೋಣ ಅಂತ ಪಡೋರಳ್ಳಿ ಹತ್ರ ಇರೋ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಪಡವಾರಳ್ಳಿ ಸರ್ಕಲ್ ಹತ್ರ ಇದೆ. ಶಿವನ ದೇವಸ್ಥಾನ. ಶೌರ್ಯಂ ಬರ್ತಾಳೆ ದಿನ ಶಿವನ ದರ್ಶನ ಮಾಡೋಣ ಅಂತ. ಏ ನಡಿಯಮ್ಮ, ಯಾಕಮ್ಮ? ಒಳ್ಳೆ ಶಿವನ ದರ್ಶನ ಆಯ್ತು ಗೈಸ್, ಸಕ್ಕದಾಯಿತು. ಎಷ್ಟು ಜನನೇ ಇಲ್ಲ, ಪೀಸ್ಫುಲ್ ದರ್ಶನ.
ಹೌದು, ತುಂಬಾ ಚೆನ್ನಾಗಿದೆ.
ಎಸ್, ಹಿಂಗಿರ್ಬೇಕು.
ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ದೇವಸ್ಥಾನ ನೋಡು, ಅದಂತೂ
ಇದು ಸ್ಥಾಪನೆ ನೈನ್ಟೀನ್ ಫಾರ್ಟಿ ಟೂ ಅಂತೆ ಗುರು, ಬಿಫೋರ್ ಇಂಡಿಪೆಂಡೆನ್ಸು.
ಇದೆಲ್ಲ ಹೊಸ್ತು.
ಇದೆಲ್ಲ ಅದೇ ಹೊಸದು, ಬಟ್ ಚಿಕ್ಕ ದೇವಸ್ಥಾನ ಅವಾಗ ಮಾಡಿರ್ತಾರೆ ಅಷ್ಟೇ.
ಗುಡಿ ಇರುತ್ತೆ
ಹ್ಮ್ ನೈಸ್. ಏ ಬನ್ರ, ಇದ್ಯಾಕ್ರೋ
ಸಿಂಗಲ್ ಪಾಪದಲ್ಲಿ ಅವ್ನು ಹಾಕೊಂಡಿರ್ತಾನ ಗೊತ್ತಾ?
ಎಲ್ಲೋಯ್ತಿದೀವಿ ಈಗ?
ಸಿಂಗಲ್ ಪಾಪ ನೋಡ್ಲಿಲ್ವಲ್ಲ ನಾವತ್ತು.
ನಾವೀಗ ಕೆ ಸಿ
ತವ್ರ ಮನೆ. ಓ ಸಾರ್ ಬನ್ರು.
ನಂದು ಬರ್ತಡೇ ಕೊಡಿಸ್ತಾ ಇರೋದು ಉದಯಗೆ.
ಬರ್ ಬರ್ತಡೆ ಕಣ ಇವತ್ತು ಶೌರಿಂದು.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ನಂಬರ್ ಕೊಡು, ಲಿಂಕ್ ಕಳಿಸ್ತೀನಿ.
ಬಂದಿದ್ದು ಶೌರಿಂಗೆ ವಾಚ್ ತಕೊಡೋಣ ಅಂತ. ವಿಡಿಯೋ ಲಿಂಕು ನೋಡಿ ನಿಮ್ಮ ಮಗ ವಾಚ್ ತಗೊಳಕ್ ಬಂದಿದ್ದು ಇವನಿಗೆ ವಾಚ್ ತಗೋತಿರೋದು ಶಿವಕುಮಾರ್ ಗೈಸ್.
ಅಪ್ಪ ಕೀಪ್ಯಾಡಲ್ಲಿ ನೋಡಲ್ಲ.
ಈ ವಾಚ್ ತಗೋತಾನೆ. ಏನೋ ಶಿವಕುಮಾರ್ ವಾಚ್ ತಗೋತಾ ಇದೆಯಾ ಸುಮ್ಮನೆ ಸಡನ್ ಆಗಿ ಬಂದ್ಬಿಟ್ಟು. ಕಂಗ್ರ್ಯಾಚುಲೇಷನ್ಸ್.
ಕರ್ಕೊಂಬಂದು ಯಾಕೆ ನನ್ ಬಾಳ ಕೆಡಿಸ್ತೀರ ಮಗ?
ಬರೀ ಖರ್ಚು ಮಾಡಿಸ್ತೀನಿ ನಿಂಗೆ ಮಗ, ಖರ್ಚಾಗಬೇಕು ನೀನು, ದುಡ್ಡು ದುಡ್ಡು ಖರ್ಚಾಗಬೇಕು ನಿಂಗೆ. ಈ ಥರ ಫ್ರೆಂಡ್ಸ್ ಅವ್ರು ಅಂತ ಇವ್ರ ಅಪ್ಪಂಗೆ ಗೊತ್ತಾದರೆ ನಾಳೆಯಿಂದ ಸಚಿನ್ ಸಹವಾಸ ಮಾಡಬೇಡ ಅಂತ ಹೇಳ್ತಾರೆ.
ಹೋಗ್ದಟ್ಟ ಆಗ್ತಾರೆ ನನ್ನ.
ಗೈಸ್, ಶಿವಕುಮಾರ್ನ ಹೊಸ ವಾಚ್ ನೋಡಿ
ನಾನು ಹೇಳ್ತೀನಿ ಅಲ್ಲ, ನನ್ ಗಿಫ್ಟ್ ಕೊಡಿಸ್ತೀನಿ ಅಂತ ಬಂದ್ರು,
ಬಂದು ಅಣ್ಣ ಔಟ್ ಆಫ್ ಕಾಂಟೆಕ್ಸ್ಟ್ ವಾಚ್ ತಗೊಂಡ್ರು.
ತಗೊಂಡೋಗಿ ನೋಡಿದ್ರೆ ಇವನು
ನೋಡ್ದೆ ಚೆನ್ನಾಗಿತ್ತು ಅಂತ ತಗೋತಾ ಇದ್ದೀನಿ.
ಚೆನ್ನಾಗಿದೆಯಾ ಕಮೆಂಟ್ ಮಾಡಿ, ಯಾವ ಕಲರ್ ಕಾಣಿಸ್ತಿದೆ ಅಂತ.
ಹ್ಞೂ ತಗೊಬಿಡ್ತಾರೆ ಅಷ್ಟು ಅಷ್ಟು ಊಟ
Bro
ಹ್ಞೂ ಆಯ್ತಾಯ್ತು ಆಯ್ತು.
ಊಟಗಳಲ್ಲಿ ಸಾಹುಕಾರರು.
bro came bro saw bro acquired.
Pay ಮಾಡ್ಬಿಡಿ ಶಿವಕುಮಾರ್ ಅವರೇ.
ಓಪನ್ ಮಾಡು ಅಂತಂದ್ರೆ ನಿಮ್ನ ಅದಕ್ಕೆ ಕರ್ಕೊಂಡ್
ವಾಚ್ ತಗೊಂಡ್ ಕರ್ಕೊಂಬಂದ್ರೆ ಬೇಡ ಅಂದ. ಏ ಇಷ್ಟೊಂದೆಲ್ಲ ಗಿಫ್ಟ್ ಗಿಫ್ಟ್ ಮಾಡ್ಬಿಡಿ ಅಂದ, ಅದಕ್ಕೆ ಬೇಡ ಅಂದ.
ಎರಡು ಎರಡು
ಸಿಕ್ಕಿಲ್ಲ ಗೈಸ್ ವಾಚ್, ಅದಕ್ಕೆ ತಗೊಳ್ಳಿಲ್ಲ.
ಇವ್ರಿಗೆ ಸಿಗ್ಲಿಲ್ಲ, ಇವನ್ ತಗೊಂಡ.
ಈ ಸೈಡಲ್ಲಿ
ಆಮೇಲೆ ಅಲ್ಲಿ ಗಂಟ ಹೋದ, ಅದೆಲ್ಲ ಸಮೋಸ ತಿನ್ನಕ್ ಹೋದ, ಅದು ಸಿಗ್ಲಿಲ್ಲ.
ಅಲ್ಲ ಅಲ್ಲ, ಒಂದು ಯಾರ ಮೂಡಿಗೋ
ನಮ್ಮ ಫೇಮಸ್ ತಾತನ ಹತ್ರ ಒಂದು ಇಪ್ಪತ್ತು ಮಸಾಲೆ ತಿನ್ನೋಣ ಅಂತ ಬಂದಿದ್ವಿ.
ಇವಾಗ ಜಾಮೂನ್ ತಿಂದ್ವಿ, ಇವಾಗ ಇದ್ ತಿಂತಾ ಇದ್ವಿ.
ಅಲ್ಲ ಬಂದಿದ್ದವನು ಬಕ್ರ ಆಗಿದ್ದೀವನು
ಬಕ್ರ
ಬಕ್ರಾ
ಪಾಪ.
ತಗಂಡೆ ಕಣ, ಅದ್ರಲ್ಲೇನು ಬಕ್ರ.
ಲೋ ನಿಮಿಷ, ನಿಂಗೆ ಏನ್ ಗೊತ್ತಾ, ಒಂದು ಬಕ್ರ ಮಾಡಿದ್ವಿ, ಅದು ಚೆನ್ನಾಗಿಲ್ಲ ವಾಚು, ಸುಮ್ನೆ ಅವ್ರಿಗೆ ತಗೊಳ್ಳಿ ಅಂತ ಹೇಳಿದ್ದು.
ಏಯ್ ದುಡ್ಡು ಖರ್ಚಾಯ್ತಲ್ಲೋ
ಬಕ್ರ ಸೂಪರ್ ಮಗ ನೀನು.
ಶಿವಕುಮಾರ್ ಶಿವಕುಮಾರ್ಗೆ ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ, ಈಗ ಸ್ಟ್ರೇಂಜರ್ ಹತ್ರ ಹೋಗ್ಬಿಟ್ಟು ಕ್ವಶನ್ ಕೇಳ್ಬೇಕು.
ಹಿಂಗಂತ
ಕೇಳ್ತೀರಾ ಮೂರ್ ಕ್ವಶನ್ಸ್ ನ?
ಯಾರದ್ರ
ಸ್ಟ್ರೇಂಜರ್ ಹತ್ರ ಹೋಗ್ಬಿಟ್ಟು ಕ್ವಶನ್ಸ್ ಕೇಳ್ಬೇಕು ನೀನು.
ಸ್ಟ್ರೇಂಜರ್ಸ್ ಹತ್ರ
ಹೇಳೋಣ.
Act like you you are full grown grown up sir, grown up ಅಂತ ಇದ್ದೀನಿ you are not.
ಲ ತಿರುಪತಿಲೇ tea ಇಸ್ಕ ಕುಡ್ದಿರ ಮಗ ಇವನು.
ತಗೊಳ್ಳಿ, ಖಾಲಿ ಮಾಡ್ಬಿಡ್ತಾರೆ.
ನೀನೇನಂದೆ ಕೊಡಲ್ಲ ಅಂತ ತಾನೆ?
ಹೇಳೋದಕ್ಕೆ ರೀಲ್ ಓಡ್ತಾ ಇದ್ದ ಹೇಳ್ತಾನೆ ಅವ್ನು ಇನ್ನುವೆ. ಆಕ್ಟ್ ಲೈಕ್ ಆಕ್ಟ್ ಲೈಕ್ ಅನ್ನೋ ಒಂದು.
ಸಿಕ್ತು ನಮ್ಮ ನಿಪ್ಪ ನಿಪ್ಪಟ್ಟು ಮಸಾಲ.
ನೈಂಟಿ ಫೈವ್ ರುಪೀಸ್ ಪೇ ಮಾಡ್ಬಿಡಿ.
ಕೊಡೋಣ ಕೊಡೋಣ.
ಏ ಪಾರ್ಟಿ ನಿಮ್ದಲ್ವೇ? ನೀವೇ ಕೊಡಿ.
ಪಾರ್ಟಿ ಪಾರ್ಟಿ ಶೌರ್ಯಂದು ಇವತ್ತು ಪೂರ್ತಿ.
ಇನ್ನೊಂದು ಬೋಟಿ ತಗೋಬಿಡಿ, ನೂರು ರೂಪಾಯಿ ಸರಿ.
ಹಾ ಹೆಂಗ್ ಮಗ ಲೆಕ್ಕ.
Guys, ಇವಾಗ ಫೈನಲಿ ಎಲ್ಲ ಮುಗಿಸಿ ಕೆಫೆಗೆ ಬಂದಿದ್ವಿ ಶೌರ್ಯನ್ ಬರ್ತಡೇ ಸೆಲೆಬ್ರೇಟ್ ಮಾಡೋಕ್ಕೆ.
ಸೆಲೆಬ್ರೇಷನ್ ಅಂತ.
ಅಯ್ಯ, ಅಕ್ಕ ಏನು ಹೇಳ್ತಾರೆ ಕೇಳಿಸ್ಬೇಡ,
ಹಾಂ, ಈಗ ಹೇಳಮ್ಮ.
ಅತ್ಯಂತ ಅದ್ಭುತವಾದ ಬರ್ತಡೇ ಸೆಲೆಬ್ರೇಷನ್.
ಅಷ್ಟೇ.
ಕರೆಕ್ಟಾಗಿ ಹೇಳು ಮುಂದಕ್ಕೆ.
ಅಷ್ಟೇ.
ಮೂರ್ ಲೈನ್
ಪ್ರಬಂಧ ಬರ್ಕೊಂಡ್
ಅಷ್ಟೇ ಅಂತ ಅಷ್ಟೇ ಕಣ ಶೌರ್ಯ.
ಅಷ್ಟೇ.
Happy birthday Sania.
To you happy
Sania ಅಂತ ಬರ್ಸಿದೀವಿ.
ಓದಿ ಅಂತ ಬರ್ಸಿಲ್ವಲ್ಲ.
happy birthday Shaurya. Shaurya ಅಂತಾನೆ ಬರ್ತಾರೆ, ಹೆಂಗ್ ನೋಡ್ತಾನೆ.
ನೀವು ಕತ್ತೆ ಕತ್ತೆ ಮುರಿದೋಗ್ಬೇಕು ಹಂಗ್ ನೋಡ್ತಾವನೆ.
ನಂಗೆ ಕಾಣಿಸ್ತಾ ಇಲ್ಲ ಅಲ್ಲಿ. ಏನ್ ಶೌರ್ಯ ಅಂತಾನು ಕಾಣ್ತಾ ಇಲ್ಲ, ಬೇರೆ ಅಂತ ಬರ್ತಾ.
ಹೆಂಗೆ
Happy birthday
Hey, happy birthday to you, happy birthday to
happy birthday
encourage ಮಾಡ್ತಾ ಇದ್ದೀನಿ.
happy birthday to you Shaurya.
To you Shaurya, ದೊಡ್ಡ Shaurya.
happy birthday Shaurya,
Happy birthday.
There was only Shaurya.
ನಾವು you are ದೊಡ್ಡ ಶೌರ್ಯ.
<laughs> big Shaurya. ಏಯ್
ನಿಂಗೆ ಏನ್ ನಡೀತೈತಿ ಇಲ್ಲಿ?
Who is this guy? Who is this guy?
ಏಯ್ ಓಡ್
ಅಯ್ಯಯ್ಯೋ, ತುಫ್ ಮಾಡ್ಬಿಡಿ, ಅದು ಬಿದೋಯ್ತೈತೆ.
ಏನಾರು ಒಂದ್
ಏನಾರು ಒಂದ್ ಮಾಡ್ತಾಳೆ.
ಏನಾರು ಒಂದ್ ಮಾಡಿಲ್ಲ ಅಂದ್ರೆ ಸಮಾಧಾನನೇ ಇಲ್ಲ.
ಹ್ಮ್ ಸರಿ, Make a wish.
ಈ should only do that.
ತಥಾಸ್ತು.
ಮಾಡ್ಕೊಂಡ ವಿಶು.
ಚಿಕ್ಕ ವಯಸ್ಸಲ್ಲಿ ಒಂದು ಕಾಯ್ದೆ ಅದಲ್ಲ ಪಕ್ಕದಲ್ಲಿ ಹುಡ್ಬಕ್ಕೆ, ಹಂಗೆ ಇದು.
ಅದೇ ಇದು. She has grown up.
Cut ಮಾಡಿ ಕಟ್ ಮಾಡಿ ಬೇಗ
Cut ಮಾಡು.
ಅದ್ರಲ್ಲಿ ಕ್ಯಾಂಡಲ್ ಇದೆ, ಬೇರೆ ತಗೊಳ್ಳಿ.
ಕ್ಯಾಂಡಲ್
ಕಟ್ ಮಾಡೋ. ಉದಯ್ ಕೇಕ್ ಕಾಯ್ತಾವನೆ. ವಸಿಷ್ಠ ನೋಡ್ತಾವಲ್ಲ ಕೇಕ್ ಹಂಗ್ ನೋಡ್ತಾವನ್.
ಉದಯ್, ಬೇರೆ ಕಡೆ ಯಾರು ನೋಡುವಲ್ಲಿ ಕೇಕ್ ಬಿಟ್ಟು.
ಕೇಕ್ ನೋಡ್ತಾನೆ ಕಣ್.
Happy birthday.
Happy birthday to you.
ಈ ವರ್ಷ ಎಲ್ಲ ಒಳ್ಳೇದಾಗ್ಲಿ.
Love. ಓ, ಇಬ್ರಿಗೂ ಸೇರ್ಸಿ ಒಟ್ಟಿಗೆಯಾ?
ಅವ್ನ್ ಮಾಡಿದ್ವಿ ಯಾಕೆ
ನೀವೇ ತಿನ್ಕೊಳ್ಳಿ.
ಏನೋ ಮಾಡಿ.
ತಿನ್ಸ್ಬೇಕು ಅವ್ನು ನನ್ಗೆ ಅಂತ ಕೊಡ್ತಾ ಇರೋದು. ನಾನು ಇನ್ನ ಅರ್ಧ ತಗೋತೀನಿ ಇಲ್ಲಿ.
ಒಯ್ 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 ಎನ್
ಬರ್ತಾ ಇರೋದು.
ಹ್ಯಾಪಿ ಬರ್ಡೇ. ಹಿಂದ್ಗಡೆ ಹುಲಿ ನೋಡಿ.
ಒಯ್
ಹುಲಿ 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 ಎಲ್ಲಿ ಬಂತು ಇಲ್ಲಿ?
ಇಲ್ಲಿ ಕಣೋ, ಇಲ್ಲಿ ಅಲ್ಲಿ ನನಗೆಲ್ಲಿ ಕೇಕ್ ಅಂತ ನೋಡ್ತಾ ಇದ್ದೆ.
ಎಲ್ಲ ಐತೆ ಹುಲಿ.
It's good. Happy birthday my dear boy.
ಅದನ್ನ ತಿನ್ಸೋದೇ ನೋಡ್ತಾಳೆ.
ಇಲ್ಲ, ಏನು ಇದ್ ಮಾಡ್ತಾ ಇದ್ಯಾ? ಬಿ ಟಿ ಎಸ್ ಹಿಡ್ಕ ಸುಮ್ನೆ ನಿಂತ ನಿಂಗೆ ಬಿ ಟಿ
ಏನೋ ಹ್ಞೂ ಮಗ.
Happy birthday.
S ಮಾಡ್ತಾವನ ಅಂತ.
To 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 ಏನ್ ಮಾತಾಡೋದು?
ಎರಡು ನಿಮಿಷ ಮಾಡೋನೆ ಗುರು ಯಪ್ಪ.
ಆಯ್ತು, ಶಿವಕುಮಾರ್ ಬಂದಾಗ ಸ್ಟಾಪ್ ಮಾಡ್ತೀರಲ್ಲ.
ಸಾಕು, ಸ್ಟಾಪ್ ಮಾಡೋಣ ಅಂದು.
ಕೊಡ ಇಲ್ಲ, ನಾನೇನ್ ಬೇಡಪ್ಪ.
ಶಿವಕುಮಾರ್ನ ಇಷ್ಟೊಂದು ಡಿಗ್ರೇಡ್ ಮಾಡಬಾರ್ದು. This is too much. ನಾನ್ ಮಾಡಿದೀನಿ ಶಿವಕುಮಾರ್, ತಲೆ ಕೆಡಿಸ್ಕೊಡ ನಿನ್ ವಿಡಿಯೋ.
ಫುಡ್ ಬಂದ್ಮೇಲೆ ಒಬ್ಬರು ಮಾತಾಡ್ತಾರೆ ನೋಡಿ ಗೈಸ್, ಎಲ್ಲ ಹೆಂಗೆ ತಿಂತವ್ರೆ. ಪನ್ನೀರಲ್ಲಿ ಸ್ಪೆಷಲ್ ಪಿಜ್ಜಾ ಇವ್ರದ್ದು. ಇದು ಆಲೂಗಡ್ಡೆ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆಗೆ
ಹ್ಮ್
ಬೇಸೆ ಇಲ್ಲ,
ಫ್ರೈ ಮಾಡ್ಬಿಟ್ಟು ಖಾರ ಕೊಟ್ಟವ್ರೆ.
That is good.
ಬೇಸೆ ಇಲ್ಲ.
ತಿನ್ ಕ್ರಸ್ಟ್. ಇನ್ನೊಂದು ಎರಡು ಸ್ಮೂತಿ ಬೈ ಇದೆ ಸದ್ಯಕ್ಕೆ, ಇಷ್ಟು ಇದೆ, ಇನ್ನೂ ಬಾಕಿ ಐಟಮ್ಸ್ ಬರಬೇಕು. ನಾವಿವತ್ತು ಮಾಡ್ತಿರೋಂಥ ಚೀಟು ಡಯಟ್ ಹಾಳು ಮಾಡ್ತಿರೋಂಥ ದಿನ ಇನ್ನೊಂದಿಲ್ಲ.
ಚೀಟು
ಚೀಟು ಚೀಟ್ ಕಟ್ತಾರಲ್ಲ.
ಏಯ್
ಅಲ್ಲಿ ನೋಡೋದಲ್ಲ, ಅರಸು ಚೀಟು ಅದನ್ನ ಏನು ಅಂತ ಕೇಳ್ತಾ how how can you explain that?
ಏನ್ ಅಲ್ಲ, ಯಾರು ಅಲ್ಲ ಅಲ್ಲ, how can you turn into Nagavalli sudden?
ಎಲ್ಲ ಮಾಡೋದೆಲ್ಲ ಮರ್ತ್ಕೊಬಿಡ್ತೀವಿ ಕಣೋ ವ್ಲಾಗ್ನ ಆಮೇಲೆ.
ಹಂಗೆ ಬರ್ದ ಅಂದ್ರೆ.
Thank you thank you ಚಿನ್ನ, thank you.
Thank you thank you thank you thank you.
Uday ಸವಾಸದಿಂದ ನಾವೀಗ ಟೀ ಕುಡಿಯೋಣ ಅಂತ ಬಂದಿದ್ವಿ. ಇವ್ರು ಯಾರು ಕುಡಿತಲ್ಲ.
ನಾನು ಐಸ್ ಕ್ರೀಮ್ ಕೊಡ್ಸ್ಲಿಲ್ಲ.
ನಂದಿನಿ ಬೂತ್ ಓಪನ್ ಆಗಿದ್ರೆ ಪಕ್ಕ ಕೊಡಿಸ್ತೀವಿ.
Ice cream ಬೇಕು ಅಂತ ಹೋಗಿ ನಾನು ಕಾರ್ ಹಾಳು ಮಾಡಿದ್ದೆ ಈಗ ಎರಡು ನಿಮಿಷದಲ್ಲಿ.
ನಾನಾ ಕಾರ್ ಓಡ್ಸಕ್ ಬರಲ್ಲ ನಿಮ್ಗೆ.
ಓ ಶಂಕರಪ್ಪ
ನಾವು ವ್ಲಾಗ್ ಏನ್ ವ್ಲಾಗ್ ಏನ್ ಮಾಡ್ತೀವಿ ಅಂತ ತಾನೇ ಇದಿರ್ತದೆ.
ಬಾಯ್, ಇಲ್ಲೇ ಎಂಡ್ ಮಾಡ.
ಅಡಿಯೋಸ್ ಅಮಿಗೋಸ್.
ಹೋಯ್ತಾನ ಗೈಸ್ ಚನ್ನಪಟ್ಟಣಕ್ಕೆ.
ಸೊ ಗೈಸ್, ಫೈನಲಿ ಚನ್ನಪಟ್ಟಣಕ್ಕೆ ಹೋಗ್ತಾ ಇದೀವಿ.
ಶೌರ್ಯನ್ ಬರ್ತಾನೆ ಮುಗಿಸ್ಬಿಟ್ಟು ನೋಡಿ ಮುಗೀತಾ ಬರ್ತಡೆ ಪರಿಚಯ ಅಷ್ಟೇ ಮುಗೀತು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. Happy birthday again my boy.
ಇದ್ದೇ ಫುಲ್. ಇನ್ನೂ ನೂರು ಸತಿ ಹೇಳಿ.
ಬೆಳಗಿಂದ ಎಷ್ಟು ಸತಿ ಹೇಳಿರ್ಬೋದು ನಾನು ನಿಂಗೆ?
ಅಯ್ಯೋ, ನಾನು ಹುಡ್ತಾಗ್ಲಿಂದ ಇಷ್ಟು ಸತಿ ಬರ್ತಡೆ ಬಂದಿಲ್ಲ.
ಓಕೆ ಗೈಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
Happy new year.
Next vlog ಅಲ್ಲಿ ಸಿಗ್ತೀವಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.
Bye bye
ಏನ್ ಹಿಂಗ್ ಚಾಕ್ಲ ಇದು?
ಬಾಯ್ ಬಾಯ್.
bye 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 ಮಾಡೋ ಶಿವಕುಮಾರ್.
Guys, bye.